ಮಾಜಿ ಶಾಸಕ ಮೊಯ್ದೀನ್ ಬಾವಾರ ಸಹೋದರನ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರ ಮೃತದೇಹ ಕೂಳೂರಿನ ಫಲ್ಗುಣಿ ನದಿಯಲ್ಲಿ ಸೋಮವಾರ ಬೆಳಗ್ಗೆ ಪತ್ತೆಯಾಗಿದೆ. ರವಿವಾರ ಬೆಳಗ್ಗೆ ಉಡುಪಿ ಮಂಗಳೂರಿನ ಕೂಳೂರು ಸೇತುವೆ ಮೇಲೆ ಮಮ್ತಾಜ್ ಅವರ ಕಾರು ಅಪಘಾತಗೊಂಡ ರೀತಿಯಲ್ಲಿ ಪತ್ತೆಯಾಗಿತ್ತು. ಅವರ ಮೊಬೈಲ್ ಫೋನ್ ಕೂಡ ಕಾರಿನಲ್ಲೇ ಇತ್ತು. ಈ ಕಾರಣದಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡಿರಬೇಕೆಂಬ ಶಂಕೆಯಲ್ಲಿ ಫಲ್ಗುಣಿ ನದಿಯಲ್ಲಿ ಭಾನುವಾರ ಬೆಳಿಗ್ಗೆಯಿಂದಲೇ ನಿರಂತರವಾಗಿ ಶೋಧ ಕಾರ್ಯ ನಡೆಸಲಾಗಿತ್ತು. ಸೋಮವಾರ ಬೆಳಗ್ಗೆ ಕೂಳೂರು ಸೇತುವೆ ಬಳಿಯಲ್ಲೇ ಮೃತದೇಹ ತೇಲುತ್ತಿರುವುದು ಕಾರ್ಯಾಚರಣೆ ನಡೆಸುತ್ತಿದ್ದ ತಂಡಕ್ಕೆ ಗೋಚರವಾಗಿದೆ. ತಕ್ಷಣ ಮೃತದೇಹವನ್ನ ಮೇಲಕ್ಕೆ ತರಲಾಗಿದ್ದು, ಮಂಗಳೂರಿನ ಎಜೆ ಆಸ್ಪತ್ರೆ ಶವಾಗಾರದಲ್ಲಿ ಮೃತದೇಹವನ್ನ ಇಡಲಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಿಳೆ ಸೇರಿದಂತೆ ಆರು ಮಂದಿಯ ವಿರುದ್ಧ ಕಾವೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದೂರಿನ ಆಧಾರದ ಮೇಲೆ ರೆಹಮತ್, ಅಬ್ದುಲ್ ಸತ್ತಾರ್, ಶಾಫಿ, ಮುಸ್ತಫಾ, ಶುಯಿಬ್, ಸತ್ತರ್ ಮತ್ತು ಮಮ್ತಾಜ್ ಅಲಿ ಅವರ ಕಾರು ಚಾಲಕ ಸಿರಾಜ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮಮ್ತಾಜ್ ಅಲಿ ಅವರನ್ನು ಬ್ಲಾಕ್ ಮೇಲ್ ಮಾಡಿ ಲಕ್ಷಾಂತರ ರೂಪಾಯಿ ಹಣಕ್ಕೆ ಬೇಡಿಕೆ ಇಟ್ಟಿರುವ ಆರೋಪ ಇವರ ಮೇಲಿದೆ. ರೆಹಮತ್ ಎಂಬ ಮಹಿಳೆ ಬ್ಲಾಕ್ ಮೇಲ್ ಮಾಡಿ ಐವತ್ತು ಲಕ್ಷಕ್ಕಿಂತ ಅಧಿಕ ಹಣವನ್ನು ವಸೂಲಿ ಮಾಡಿದ್ದಾಳೆ. ಈ ಮಹಿಳೆಗೆ ಉಳಿದವರ ಕುಮ್ಮಕ್ಕು ಇದೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ.
ಹೌದು ಸರ್, ಈಗ ಹುಡ್ಕೊಂಡು ಹೋಗ್ತಾ ಇರುವಾಗ ಅದು ಸ್ವಲ್ಪ ತಲೆ ಕಾಣಿಸ್ತು. ತಲೆ ಕಾಣಿಸ್ತು.
ನೀವು ಎಲ್ಲಿಯವರು? ಇಲ್ಲಿ ತಣ್ಣೀರು.
ತಣ್ಣೀರು ಬಾವಿ.
ಅಲ್ಲ, ಈಗ ನಿನ್ನೆಯಿಂದ ಅಷ್ಟೊತ್ತು ಇವತ್ತು ತನಕ ಹುಡುಕಿದ್ದಾರೆ, ಆದ್ರೂ ಸಿಕ್ಕಿರ್ಲಿಲ್ಲ
ಆದ್ರೂ ಇಲ್ಲಿ ಒಂದು ಪ್ಲೇಸು ಎಲ್ಲಿಗೆ ಹೋದ್ರು ಸಹ ಆ ಥರ ಗೊತ್ತಾಗ್ತಾ ಇರ್ಲಿಲ್ಲ. ಒಂದು ಗುಂಡಿ ಮತ್ತೆ ಒಂಥರ ಒಂದು ಡ್ರಿಡ್ಜಿಂಗ್ ಆಗಿದ್ದು ಹೊಂಡ ಇತ್ತು ಅಲ್ಲಿ. ಆ ಥರದೆಲ್ಲ ಒಂದು ಡಿ- ಇದು ಪೊಸಿಷನ್ ಇತ್ತು. ಸ್ವಲ್ಪ ಸ್ವಲ್ಪ ಆಚೆ ಈಚೆ ಇತ್ತು.
ಅಲ್ವಾ? ಈಗ ನೀವು ಅಲ್ಲಿ ಹೋಗ್ಬೇಕಾದ್ರೆ ತಲೆ ಕಾಣ್ತಾ ಇತ್ತಾ?
ಅಲ್ಲಿ ಹೋಗ್ತಾ ಸ್ವಲ್ಪ ಫ್ಲೋಟಿಂಗ್ ಆಗ್ತಾ ಇತ್ತು, ಸ್ವಲ್ಪ ಜಸ್ಟ್ ತಲೆ ಕಾಣಿಸ್ತಾ.
ತಮ್ಮ ಹೆಸರು?
ಜಾಕೀರ್ ಹುಸೇನ್.